ಮಾವಿನ ಹಣ್ಣನ್ನು ನೀರಲ್ಲಿ ನೆನೆಸೋದು ಆರೋಗ್ಯಕ್ಕೆ ಒಳ್ಳೆಯದು. ಹಣ್ಣಾದ ಮಾವಿನ ಹಣ್ಣನ್ನು ತಿನ್ನೋದಕ್ಕೆ ನಿಮಗೆ ಎಷ್ಟೇ ಅನಿಸಿದ್ರೂ ಕೂಡ ಅದನ್ನು ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಡಬೇಕು. ಮಾವಿನ ಹಣ್ಣನ್ನು ನೀರಲ್ಲಿ ಯಾಕೆ ನೆನೆಸಿಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಹಿಯಾದ ಮಾಗಿದ ಮಾವಿನ ಹಣ್ಣುಗಳು ಈ ಸುಡುವಂಥ ಬೇಸಿಗೆಯ ಅತ್ಯಂತ ದೊಡ್ಡ ವಿಶೇಷತೆ. ಮಾಗಿದ ಮಾವಿನ ಹಣ್ಣನ್ನು ಸವಿಯೋದಕ್ಕಂತಲೇ ಹೆಚ್ಚಿನವರು ಬೇಸಿಗೆಯ ದಿನಗಳಿಗೋಸ್ಕರ ಕಾಯ್ತಾ ಇರ್ತಾರೆ. ಆದರೆ ವಿಚಿತ್ರ ಅಂದರೆ ಮಾವಿನ ಹಣ್ಣನ್ನು ತಿನ್ನೋ ಮೊದಲು ಅದನ್ನು ನೀರಲ್ಲಿ ನೆನೆಸಿಡಬೇಕು. ಮಾವಿನ ಹಣ್ಣು ಸೇವಿಸೋ ಮುನ್ನ ಬಹುತೇಕರು ತಪ್ಪು ಮಾಡ್ತಾರೆ. ಆಯುರ್ವೇದ ತಜ್ಞರ ಪ್ರಕಾರ ಮಾಗಿದ ಮಾವಿನ ಹಣ್ಣುಗಳನ್ನು ತಿನ್ನೋ ಮೊದಲು ಒಂದರಿಂದ ಎರಡು ಗಂಟೆಗಳ ಕಾಲ ಶುದ್ಧ ನೀರಿನಲ್ಲಿ ನೆನೆಸಿಡಬೇಕು. ಆದರೆ ಸಮಯದ ಕೊರತೆ ಇದ್ದರೆ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ನೀರಲ್ಲಿ ಇಟ್ಟ ನಂತರವೂ ಕೂಡ ಮಾವಿನ ಹಣ್ಣನ್ನು ಸೇವಿಸ್ಬೋದು. ಮಾವಿನ ಹಣ್ಣನ್ನು ನೀರಲ್ಲಿ ನೆನೆಸೋದ್ರಿಂದ ಅದರಲ್ಲಿರುವಂಥ ಹೆಚ್ಚುವರಿ ಫೈಟಿಕ್ ಆಮ್ಲವನ್ನು ತೆಗೆದುಹಾಕುತ್ತೆ. ಇದು ಒಂದು ರೀತಿಯ ವಿರೋಧಿ ಪೋಷಕಾಂಶ ಆಗಿದ್ದು, ದೇಹವು ಕಬ್ಬಿಣ, ಸತು, ಕ್ಯಾಲ್ಶಿಯಂ ಮತ್ತು ಖನಿಜಗಳ ಕೊರತೆಗೆ ಕಾರಣ ಆಗುವಂತಹ ಇತರ ಖನಿಜಗಳಂತಹ ಕೆಲವು ಖನಿಜಗಳನ್ನು ಹೀರ್ಕೊಳ್ಳೋದನ್ನು ತಡೆಯುತ್ತೆ. ನೆನೆಸಿರುವಂತಹ ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ಮೊಡವೆ, ಚರ್ಮದ ಸಮಸ್ಯೆ, ತಲೆನೋವು, ಮಲಬದ್ಧತೆ ಮತ್ತು ಇತರ ಕರುಳಿನ ಸಮಸ್ಯೆಗಳನ್ನು ತಡೆಯೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.